ಬಾ, ಇಲ್ಲೇ ಇರ್ತೀನಂತ ಹೇಳಿದ್ರು. ಇಷ್ಟೊತ್ತಾದ್ರೂ ಯಾಕೆ ಬರ್ಲಿಲ್ಲ? ಬೇಗ ಬರ್ಬೇಕು, ಅವ್ರ ದಾರಿ ಒಂದು ಕಾಯ್ತಾ. ಯಾರು ಯಾರು ನನ್ನ ಕಣ್ಣು ಮುಚ್ಚಿದವರು?
ನಾನೇ ರಾಣಿ, ನಿನ್ನ ಪ್ರೇಮದ ಮನದರಸ ಪೃಥ್ವಿರಾಜ್.
ಶ್ರೀರಾಮನಿಗಾಗಿ ಸೀತೆಯ ವನವಾಸಗಾರಂತೆ ನಾನು ನಿನ್ನ ದಾರಿಯಲ್ಲಿ ಎಷ್ಟೊತ್ತು ಕಾಯ್ತಾ ಇದ್ದೇನೆ ಗೊತ್ತೇನ್ರಿ?
ಶೀಲಾ, ಸರ ಅವಸರದಿಂದ ಬರುವಾಗ ಒಂದು ಇಂಪಾರ್ಟೆಂಟ್ ಕೆಲಸ ಬಂತು, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು. ಹೌದು ಶೀಲಾ, ಏನಿದು ಕೈಯಲ್ಲಿ ಬ್ಯಾಗು, ಎಲ್ಲಿಗೆ ಹೊರಟಿರುವೆ?
ಏನು ಪೃಥ್ವಿರಾಜ್, ನೀವು ಹೇಗೆ ಕೇಳ್ತಾ ಇದ್ದೀರಾ? ನಿಮ್ ಜೊತೆ ಸಂತೋಷವಾಗಿ ಹಾಯಾಗಿರ್ಬೇಕಂತ ತಾಳಿ ಕಟ್ಟಿದ ಗಂಡನಿಗೆ ವಿಷ ಹಾಕಿ ಮನೆಯಲ್ಲಿರುವ ಆಸ್ತಿ ಒಡೆಯನ್ನು ತೆಗೆದುಕೊಂಡು ಬಂದಿರುವೆ ನಾನು.
ಹಾಯಾಗಿ? ಶೀಲಾ, ಸಿಟಿಯಲ್ಲಿ ಹಾಯಾಗಿರ್ಬೇಕಂದ್ರೆ ನಾವೇನ್ ಮಹಾರಾಜನ ಮಕ್ಕಳ? ಸಿಟಿಯಲ್ಲಿ ಬದುಕಬೇಕಾದ್ರೆ ಕುರುಡು ಕಾಂಚನ ನಮ್ಮತ್ತ ಕುಳಿತಿರ್ಬೇಕು. ಅಷ್ಟಕ್ಕೂ ದುಡ್ಡಿಲ್ಲದೆ ಸಿಟಿಯಲ್ಲಿ ಬದುಕುವುದು ಬಿಕಾರಿಗಿಂತಲೂ ಕೀಳು.
ಚಿಂತೆ ಮಾಡಬೇಡಿ ಪೃಥ್ವಿರಾಜ್, ಅದಕ್ಕಂತ ಈ ಹಣ ಅಪರ್ಣ ತಂದಿರುವನಲ್ಲ, ಇನ್ನು ಸಾಕಾಗಲ್ವಾ ಇದು?
ಸರ್ವಾಸ್ತಿ ಶೀಲಾ, ಇಂದು ನಿಮ್ಮ ನಿಮ್ಮಣ್ಣನ ಸರ್ವಾಸ್ತಿ ಆ ಕರ್ಣನ ಕೈಯಲ್ಲಿ ಸೇರಲಿದೆ. ಆವಾಗಲೇ ನಿಮ್ಮಣ್ಣ ಬೀದಿ ಬಿಕಾರಿ. ಆವಾಗಲೇ ನಮಗೆ ಎಲ್ಲಿಂದ ಸಿಗುತ್ತದೆ ನಿಮ್ಮ ಅಣ್ಣನ ಸರ್ವ ಆಸ್ತಿ?
ಅಂದರೆ ನಿಮ್ಮ ಮಾತಿನ ಅರ್ಥವೇ ನನಗೆ ಆಗ್ತಾ ಇಲ್ಲ ಪೃಥ್ವಿರಾಜ್.
ಹೌದು ಶೀಲಾ, ಹೌದು. ಅಂದು ನಿಮ್ಮಣ್ಣ ಮಾಡುತ್ತಿರೋ ಮೋಸಕ್ಕೆ ವಸಂತರಾಯ್ ದೇಸಾರವನ್ನು ಕೊಲೆ ಮಾಡಿ ಅವರ ಸೌರವ ಆಸ್ತಿಯನ್ನೇ ನಾವು ವಶಪಡಿಸಿಕೊಂಡಿದ್ದೇವೆ. ಅಂದ ಖುಷಿಯಿಂದ ಇದ್ದಾಗ ಹೇಗೋ ಬದುಕಿ ಬಂದು ತಹಸೀಲ್ದಾರ್ ಮುಖಾಂತರ ಆ ಸರ್ವ ಆಸ್ತಿಯನ್ನೇ ಆ ಕರ್ಣನ ಕೈಲಿ ಸೇರಿದೆ. ಇನ್ನು ಮುಂದೆ ನಿಮ್ಮಣ್ಣ ಬೀದಿ ಬಿಕಾರಿ.
ಇದೇನು ಪೃಥ್ವಿರಾಜ್, ಇಷ್ಟು ದಿವಸ ನನ್ನ ಅಣ್ಣನ ಜೊತೆ ಕಾಲ ಕಳೆದೆ, ಅಣ್ಣ ನಿನಗೆ ಏನು ಅಂತ ಮಾಡಿಲ್ವಾ ಅವನು?
ಶೀಲಾ, ನಿಮ್ಮಣ್ಣನೊಬ್ಬ ಆಸೆಯ ಬುರುಕ, ನಾಯಿ ಇದ್ದ ಹಾಗೆ. ಇಷ್ಟೆಲ್ಲ ಇದ್ದರೂ ಮೂರು ಕೇವಲ ಮೂರು ಎಕರೆ ಜಮೀನಿಗೋಸ್ಕರ ನನಗೆ ನನಗೆ ದ್ರೋಹ ಮಾಡಿದ. ಸರ್ವ ಆಸ್ತಿಯನ್ನೇ ತಾನೇ ತೆಗೆದುಕೊಂಡು ದುಡ್ಡು ಬಂಗಾರ ನನಗೆ ಕೊಟ್ಟ. ತಾನೇ ತೋಡಿದ ಹಾಳು ಬಾವಿಯಲ್ಲಿ ಬಿದ್ದ ಮಿಗ ನಿಮ್ಮಣ್ಣ. ಇನ್ನು ಮುಂದೆ ಸರ್ವ ಆಸ್ತಿ ಆ ಕರ್ಣನ ಸೊತ್ತು, ದುಡ್ಡು ಬಂಗಾರ ಈ ಪೃಥ್ವಿರಾಜನ ಗೊತ್ತು. ಹೇಗಿದೆ ಈ ಪೃಥ್ವಿರಾಜನ ಗತ್ತು? ಏಯ್!
ಇನ್ನು ಒಳ್ಳೇದಾಯ್ತಲ್ಲ, ಅದೇ ಆಸ್ತಿಯಲ್ಲಿ ನಾವಿಬ್ರು ಹಾಯಾಗಿ ಜೀವನ ನಡೆಸಿದ್ರಾಯ್ತು.
ಶೀಲಾ, ಅದು ಎಂದೆಂದಿಗೂ ಸಾಧ್ಯವಿಲ್ಲ. ಆ ಜೀ ನಿನ್ನ ಜೀವನವೇ ಬೇರೆ, ನನ್ನ ಜೀವನವೇ ಬೇರೆ. ಅಂದಾಗ ಹಂದಿಯ ಜೊತೆ ಬಾಳಲು ಎಂದಾದರೂ ಸಾಧ್ಯವೇ?
ಅಂದರೆ ನಿನ್ನ ಮಾತಿನ ಅರ್ಥವೇ ನನ್ಗೆ ಆಗ್ತಾ ಇಲ್ಲ ಪೃಥ್ವಿ. ಅಂದು ನಿನ್ನ ಮಾತನ್ನು ಕೇಳಿದೆ ನಾನು. ನನಗಾಗಿ ನಿಮ್ಮ ಮನೆಯವ್ರನ್ನ ಬಿಟ್ಟು ಬಾ, ನಿನ್ನ ಕೈ ಹಿಡಿದ ಗಂಡನನ್ನು ಬಿಟ್ಟು ಬಾ ಅಂತ ಹೇಳಿದೆ. ನಿನಗೋಸ್ಕರ ಅವರೆಲ್ಲರನ್ನ ತೊರೆದು ಗಂಡನಿಗೆ ವಿಷ ಹಾಕಿದ ಪಾಪಿ ನಾನು. ಈಗ ನೋಡಿದ್ರೆ ಈ ರೀತಿ ಮಾತನಾಡ್ತಾ ಇದೀಯ ನೀನು?
ಶೀಲಾ, ಅಂದು ಹಸಿರು ನಿಂತಿರುವ ನಿನ್ನ ಹರೆಯದ ಯೌವನಕ್ಕೆ ಸುಖ ಬೇಕಾಗಿತ್ತು. ಸೊ ಅದಕ್ಕೆ ಸುಖ ಕೊಟ್ಟೆ. ಸುಖ ಕೊಟ್ಟೆ ನಮ್ಮ ಮಾತ್ರಕ್ಕೆ ನಿನ್ನನ್ನು ಸೂಳೆನಾಗಿಟ್ಟುಕೊಳ್ಬೇಕೆಂಬ ನಿಯಮ ಎದುರಿದೆಯಾ ಈ ನಿನ್ನ ಹಾಳು ಸಮಾಜದಲ್ಲಿ?
ಥು, ನನ್ನ ಬಂಡ ಜನ್ಮಕ್ಕೆ ಹೆಣ್ಣಿಗಾಗಿ ಹೆಣ್ಣತನವನ್ನು ಮಾರಿಕೊಂಡು ಬದುಕುವ ನೀನೊಬ್ಬ ಲಜ್ಜೆಗೆಟ್ಟವನಂತ ಚೆನ್ನಾಗಿ ಗೊತ್ತಾಗಿದೆ. ನಿಮ್ಮಂತವ್ರನ್ನ ಹಾಗೆ ಸುಮ್ಮನೆ ಬಿಡಬಾರ್ದು ಕಣೋ. ನಡು ಬೀದಿಯಲ್ಲಿ ನಿಂದಿರಿಸಿ ಊರು ಹಚ್ಚಿ ಸುಡಬೇಕು ನಿಮ್ಮಂತವ್ರನ್ನ.
ಯಾ ಹುಚ್ಚು ಹೆಣ್ಣೆ, ಕಾಮದ ಆಸೆಗಾಗಿ ಇಂದು ನಿನ್ನ ಗಂಡನನ್ನು ಬಿಟ್ಟು ಬಂದಿರುವೆ. ನಾಳೆ ಇನ್ನೊಬ್ಬ ಸಿಕ್ಕರು ಹೋಗುವುದಿಲ್ಲ ಅನ್ನೋದು ಏನ್ ಗ್ಯಾರಂಟಿ? ಅಂದಾಗ ಹಣದ ಆಸೆಗಾಗಿ ಆದರ ಮಾಡಿ ಬದುಕೋ ನೀನೊಬ್ಬ ಗಂಡನ ಬಿಟ್ಟು ಸೂಳೆವಾ? ಇಲ್ಲ, ಪತಿವ್ರತೆಯೋ?
ಹೌದು ಕಣೋ. ಥು, ನನ್ನನ್ನು ಲಜ್ಜೆಗೆಟ್ಟ ಸೂಳೆ ಅನ್ನುತ್ತಿದೆ ಈ ಸಮಾಜ. ಆದ್ರೆ ಹೆಣ್ಣಿಗಾಗಿ, ಹೆಣ್ಣಿನ ಆಸ್ತಿಗಾಗಿ ಮೂರು ಬಿಟ್ಟ ನೀನೆಂತ ಸೂಳೆ ಮಗನೇ ಇರಬೇಕು. ಓ ಹೆಣ್ಣು ಮಕ್ಕಳೇ, ಅಕ್ಕ ತಂಗಿಯರೇ, ನನ್ನಂತೆ ನೀವು ಯಾರು ಗಂಡನಿಗೆ ಮೋಸ ಮಾಡಬೇಕು. ಯಾಕಂದ್ರೆ ನಾನು ಗಂಡನಿಗೆ ಮೋಸ ಮಾಡಿ ಈ ಸಮಾಜದಲ್ಲಿ ಸೂಳಾಗಿರ್ಬೇಕು. ಅದಕ್ಕೆ ಕವಿಗಳು ಹೇಳಿದ್ದಾರೆ, ಎಚ್ಚರ ತಂಗಿ ಎಚ್ಚರ, ಕಾಲು ಜಾರುವ ಮುನ್ನ ಎಚ್ಚರವಾಗಿರು ಎಂದು ಹೇಳಿದ್ದಾರೆ.
ಶೀಲಾ, ಬದುಕಬೇಕಂದ್ರೆ ಗಂಡನಿಲ್ಲ, ಬಾಳಬೇಕಂದ್ರೆ ಮನೆನೂ ಇಲ್ಲ. ಇನ್ನು ಮುಂದೆ ನೀನೊಬ್ಬ ಗಂಡನ ಬಿಟ್ಟು ಮಿಂಡನ ಜೊತೆ ಬದುಕುವ ನೀನೊಬ್ಬ ಸೂಳೆ. ಆದ್ರೆ ಬರುತ್ತೇನೆ ಇನ್ನ.
ಮೆಲ್ಲ ಪೃಥ್ವಿರಾಜ್, ನನ್ನ ಜೀವನವನ್ನು ಹಾಳು ಮಾಡಿ ನೀನು ಈ ಭೂಮಿ ಮೇಲೆ ಬದುಕಲೇಬಾರ್ದು. ಸಾಯಲು ಸಿ-
ಎಲ್ಲ ಮಗನ ಹೆಣ್ಣು ಮಕ್ಕಳ ಶೀಲದ ಜೊತೆಗೆ ಆಟ ಆಡುವ ಕುಲಗಳನ್ನು ಕೊಂಡುವುದಕ್ಕಾಗಿ ಈ ಕಲಿಯುಗದಲ್ಲಿ ಅವತಾರವೆತ್ತಿ ಬಂದ ಅವತಾರ ಪುರುಷ ಈ ಕರ್ಣ.
ಲೇ ಕರ್ಣ, ಸಂಬಂಧ ವಿಷಯದಲ್ಲಿ ಪದೇ ಪದೇ ಮೂಗು ತುರಿಸುತ್ತೀಯಲ್ಲ, ಇದರ ಪರಿಣಾಮ ನೆಟ್ಟಿಗಿರುವುದಿಲ್ಲ ಮಗನೇ.
ಎಚ್ಚರವಿಲ್ಲದೆ ಕಾಮದ ಮದ ತುಂಬಿದ ನಿಮ್ಮಂತ ಮದ್ದಾನೆಗಳನ್ನು ಪಳಗಿಸುವ ಮಾವು ತಾಯಿ ಕರ್ಣ. ಹೆಚ್ಚಿಗೆ ಮಾತನಾಡಿದರೆ ಮಗನೇ ರಕ್ತದ ಮಡುವಿನಲ್ಲಿ ಮಲಗಿಸುವ ಎಚ್ಚರ.
ಲೇ ಹುಚ್ಚ, ಈ ರಕ್ತದ ಮಡಿವಿನಲ್ಲಿ ನನ್ನ ರಕ್ತವನ್ನು ನೋಡಬೇಕೆಂಬುದು ನೀನು ಇಷ್ಟಪಟ್ಟರೆ ಅದು ಎಂದೆಂದಿಗೂ ಸಾಧ್ಯವಿಲ್ಲ. ಅವಳಿಗಿಂತ ಮುಂಚೆ ನಿನ್ನನ್ನು ಮುಗಿಸಿ ಬಿಡ್ತೀನಿ ಮಗನೇ.
ಅನುಭವಿಸು ಪೃಥ್ವಿರಾಜ, ಅನುಭವಿಸು.
ಅಮ್ಮ.
ಹಾ, ಇದು ನನಗೆ ಮೋಸ ಮಾಡಿದಕ್ಕೆ ನೀನು ಬದುಕಲೇಬಾರ್ದು. ಸಾವು.
ಎಲ್ಲಮ್ಮ, ಏನು ಮಾಡುತ್ತಿರುವೆ?
ಪಾಯ ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತ ಮಾಡ್ಕೊಳ್ತಿರುವೆ ನಾನು. ನಾನು ಈ ಭೂಮಿ ಮೇಲೆ ಬದುಕಲೇಬಾರ್ದು.
ಎಲ್ಲಮ್ಮ, ಏನು ಮಾಡುತ್ತಿರುವೆ? ನೋಡಮ್ಮ, ತಪ್ಪು ಮಾಡುವುದು ಮನುಷ್ಯನ ಸಹಜ ಗುಣ. ತಿದ್ದಿ ನಡೆಯಬೇಕೇ ವಿನಃ ಸಾವು ಒಂದೇ ಪರಿಹಾರವಲ್ಲ. ನೀನು ಕವಿ ಬರೆದ ಕಾಲ್ಪನಿಕ ಕಥೆಯಲ್ಲಿ ಹೆಣ್ಣು ದಾರಿ ತಪ್ಪಿದರೆ ಏನಾಗುತ್ತದೆ ಎಂದು ಈ ನೆರೆದು ಕುಂತಿರುವ ಹೆಣ್ಣಿನ ಕುಲಕ್ಕೆ ತೋರಿಸಿಕೊಟ್ಟೆ. ನಿನ್ನ ಹಾಗೆ ಹೆಣ್ಣು ದಾರಿ ತಪ್ಪಿದರೆ ಹೆಣ್ಣು ಸಾವು ಸಾವು ಒಂದೇ ಪರಿಹಾರವಲ್ಲ. ಗಂಡನ ಜೊತೆ ನಿಯತ್ತಿನಿಂದ ಬದುಕಿ ಬದುಕಿ ತೋರಿಸು. ಅವ ಆಗ ನಿನ್ನ ಜೀವನ ಸಾರ್ಥಕವಾಗುತ್ತದೆ. ಹೆಣ್ಣಿನ ಕುಲಕ್ಕೆ ಒಂದು ಅರ್ಥ ಸಿಗುತ್ತದೆ.
ಇನ್ನೆಲ್ಲಿ ಬದುಕಬೇಕು ನನ್ನ ಗಂಡನ ಜೊತೆ? ಗಂಡನಿಗೆ ವಿಷ ಹಾಕಿದ ಪಾಪಿ ನಾನು. ಗಂಡನ ಜೊತೆ ಬದುಕಲು ಸಾಧ್ಯವೇ ನಾನು?
ನೋಡಮ್ಮ, ಅಂದು ನಿನ್ನ ಗಂಡನಿಗೆ ವಿಷ ಕುಡಿಸಿದಾಗ ಬಾಯಲ್ಲಿ ರಕ್ತ ಬಂದು ಒದ್ದಾಡುತ್ತ ನಿನ್ನ ಗಂಡನನ್ನು ಆಸ್ಪತ್ರೆಗೆ ಸೇರಿಸಿದೆ. ಆ ಶಂಕರನ ಜಾಸ್ತಿ ವಿಷ ಸೇವಿಸಿದ್ರಿಂದ ಶಂಕರನ ಹೊಟ್ಟೆ ಅವರು ಬಿದ್ದು ಸಾವಾಯಿತು. ನಾವು ಬದುಕಿನ ನಡುವೆ ಹೋರಾಡುತ್ತಿದ್ದ ಶಂಕರನಿಗೆ ನನ್ನದೊಂದು ಕಿಡ್ನಿ ಕೊಟ್ಟು ಜೀವ ಉಳಿಸಿದೆ.
ನನ್ನ ಮಾಂಗಲ್ಯವನ್ನು ಉಳಿಸಿದ ದೇವರು ನೀನು. ಈ ನಿಮ್ಮ ಋಣವನ್ನು ನಾನು ಯಾವತ್ತಿಗೂ ಮರೆಯೋದಿಲ್ಲ, ನಾನು ಯಾವತ್ತಿಗೂ ಮರೆಯೋದಿಲ್ಲ.
ಲೇ ಜೈರಾಜ್, ನಿನ್ನ ಸ್ನೇಹಿತನ ಪ್ರಾಣ ಪಕ್ಷಿ ಮುಗಿದು ಹೋದ ಅಧ್ಯಾಯ. ನಿನ್ನ ಮುಂದಿರುವುದು ನನ್ನ ಗುರಿ. ಬಾಳು ಎಂಬ ನಾಟಕಕ್ಕೆ ಬರೆದು ನಿಲ್ಲು. ನಾಟ್ಯ ಆಡಲು ಬರುತ್ತಿದ್ದೇನೆ ಮಗನೇ.